ಬುಡಿ ಜಾ ಉಡಿ ಬುಡಿ ಜಾ.
ಸ್ನೇಕ್ ಇರ್ತದೆ ಕೆಲವು ಸಲ ಅದ್ರೊಳಗೆ.
ನೀವು ಬರ್ಬೇಡಿ ಇಲ್ಲಿ, ನೀವು ಬರ್ಲೇಬೇಡಿ.
ಏನಿದೆ?
Ready. Welcome to our channel Karaavali family.
ಎಂತ ಇದು?
ನನಗೆ ತುಂಬಾ ಆಸೆ ಆಗ್ತಿತ್ತು ಇದು ಗೋಬಿ ಮಂಚೂರಿ ಮಾಡ್ಬೇಕು ಅಂತ.
ಮಾಡ್ಬೇಕು ಅಂತವಾ? ಓಕೆ.
ಅಲ್ಲ, ಮಾಡ್ ತಿನ್ಬೇಕು ಅಂತ. ಅದಕ್ಕೆ ನಾವು ಇವತ್ತು ಮಾಡ್ತಿದ್ದೇವೆ ಗೋಬಿ ಮಂಚೂರಿ.
ಹ್ಮ್ ಯಾ ನೀನಾ?
ಅಲ್ಲ, ನೀವು ಮಾಡ್ತಿದ್ದ. ಹಾ, ಉಡಿ ಬುಡಿ ಜಾ ಉಡಿ ಬುಡಿ ಜಾ ತಿಲ್ಕೇನ ಚಂದರದ ಉಡಿ.
ಸಾಸ್ ಎಲ್ಲ ಹಾಕಿ ಮಾಡುವಂಥದ್ದು ಯಾವುದು ಸಹ ಒಳ್ಳೇದಲ್ಲ.
ಮತ್ತೆ ಒಳ್ಳೆ ಬೀಜ
ಇದು ಯಾವಾಗ ಆಗ್ಲಿಕ್ಕೆ ಗೋಬಿ ಮಂಚೂರಿ?
ಆಗ್ತದೆ. ಇವತ್ತು ನಾನು ತಿಂದೇ ತಿನ್ಬೇಕು.
ಹ್ಮ್ ಮೊದ್ಲು ಇಷ್ಟ ಇರ್ಲಿಲ್ಲ ಗೋಬಿ ಮಂಚೂರಿ ನಿಂಗೆ?
ಹಾ, ಮತ್ತೆ ನಾನು ತಿನ್ಲಿಕ್ಕೆ ಮೊದಲು ನಂಗೆ ಇಷ್ಟನೇ ಇಲ್ಲ ಆಯ್ತು. ಆ, ಬಾಹುಬಲಿ.
ಸ್ನೇಕ್ ಇರ್ತದೆ ಕೆಲವು ಸಲ ಅದ್ರೊಳಗೆ.
ಉಹು, ಇದು ನೀವೇ ತೆಗೀರಿ.
ಅವತ್ತೊಂದು ವಿಡಿಯೋ ಇತ್ತು ಗೊತ್ತಾಯ್ತಾ? ಅದ್ರ ಮಿಡಲ್ ಅಲ್ಲಿ ಸ್ನೇಕ್, ಅದ್ರ ಮಿಡಲ್.
ಇದು ಇಲ್ಲಿ ಅಬ್ಬಾ, ನೀವು ತೆಗೀರಲ್ಲ, ನಂಗೆ ತೆಗಿಯಲ್ಲ.
ಹಾ,
ಓ ಸ್ನೇಕ್ ಎಲ್ಲಿ? ಎಂತ ಸ್ನೇಕ್?
ನಂಗೆ ಗೊತ್ತು ಎಂತ ಸ್ನೇಕ್ ಅಂತ.
ಸಣ್ಣ ಸ್ನೇಕ್ ಆಗಿದೆ, ಅದೆಂತ ಮಾಡೋದು?
ಹ್ಮ್ ಹಾ, ಸಣ್ಣ ಸ್ನೇಕ್ ತುಂಬಾ ಪಾಯ್ಸನ್ ಇರುದಾ?
ವಿಷ. ಈಗ
ಹ್ಮ್ ಚೂರಿತಾ ಹೋಗು.
ಇದು ನನ್ನ ಕೈಯೇ ಸಾಕು.
ಹಾ ಓಕೆ ನೋಡ.
ಇದನ್ನು ಹೀಗೆ ಮಾಡ್ತೇನೆ.
ಹ್ಮ್
ಟೈ. ಹಾ, ನನ್ನ ಕೈ ಹೋಯ್ತು. ಅದು ಸೌಂಡ್ ಬರುದಲ್ಲ ನಿಮ್ಗೆ ಗೊತ್ತಾಗಿಲ್ಲ ಟೈ ಅಂತ.
ಹ್ಮ್
ಅಷ್ಟು ಕಪ್ಪಿ ಇದರ ಕೈ ಒಳಗೆ ಹಾಕ್ಲಿಕ್ಕೆ ನೆಗ್ಲಿಕ್ಕೆ ಆಗ್ತದೆ ನೀವು ಅದು ಸ್ನೇಕ್ ಇದೆ.
ನೀನು ಆಯ್ತಾ ಹೇಳ್ತೇನೆ ಆಯ್ತಾ?
ಇದು ಯಾಕದು ಫ್ಲವರ್ ಇದ್ದು? ಅದು ಮತ್ತೆ ಇದಿಲ್ಲಿ ಹೀಗೆ ಲೀಫ್ ಫ್ಲವರ್ ಫ್ಲವರ್.
ಹ್ಮ್ ಫ್ಲವರ್ ತರಲ್ಲ. ಹ್ಮ್ ಅರ್ಜೆಂಟ್ ಎಲ್ಲಾದ್ರೂ ಫ್ಲವರ್ ಬೊಕ್ಕೆ ಎಲ್ಲ ಎಲ್ಲಾದ್ರೂ ಫಂಕ್ಷನ್ಗೆ ಹೋಗೋ ಇಟ್ಕೊಂಡು ಹೋಗ್ಬೋದಲ್ಲ, ಕಡಿಮೆಗೆ ಆಗ್ತದೆ.
ಈಗ ದೊಡ್ಡ ಫ್ಲವರ್.
ಕಲರ್ ಎಲ್ಲ ಕೊಡ್ಬೇಕಲ್ಲ, ಕಲರ್ ಎಲ್ಲ.
ದೊಡ್ಡ ಫ್ಲವರ್ ನಿಮಗೆ ಎಲ್ಲಿಂದ ಸಿಕ್ಕಿತು? ನನ್ನ ನಂಗೆ ಸೇರಿ ಆಯ್ತಾ?
ಹ್ಮ್
ನಾನು ಸ್ವಲ್ಪ ಕಲ್ತೇನೆ. ಇದು ಸೊಪ್ಪೆಂತ ಯೂಸ್ ಆಗ್ತದೆ, ಸಾರು ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್.
ನೀವು ಬರ್ಬೇಡಿ ಇಲ್ಲಿ, ನೀವು ಬರ್ಲೇಬೇಡಿ. ನೀವೇ ನನ್ನ ತಲೆ ತಿರುಗಿ ಬೀಳ್ಬಿಡಿ.
ಯಾಕೆ?
ಸ್ವಲ್ಪ ಕ್ಲೀನ್ ಇಲ್ಲ ಇಲ್ಲಿ.
ಹಾಂ ಹಾಂ
ಇಲ್ಲಿ
ಹಾಂ ಹಾಗೆ ಒಂದೊಂದು ತೆಗಿತಾ ಹೋಗು. ಹ್ಮ್ ಇವತ್ತು ಋತ್ವನೇ ಗೋಬಿ ಮಂಚೂರಿ ಫುಲ್ ಮಾಡುದು. ರೆಸಿಪಿ ನೋಡ್ಕೊಳ್ಳಿ ಹೇಗೆ ಅಂತ, ಸೂಪರ್ ಮಾಡ್ತಾಳೆ.
ನಿಮಗೆ ಟೆಸ್ಟ್ ಮಾಡ್ತದೆ ಆಯ್ತಾ?
ಹ್ಮ್ ಕಟ್ ಕಟ್ ಮಾಡಿ ಸಣ್ಣ ಸಣ್ಣದು. ಅಷ್ಟು ದೊಡ್ಡದು ಯಾರಾದ್ರೂ ಹಾಕ್ತಾರೆ ನೋಡ, ಎಷ್ಟು ದೊಡ್ಡದು ಮಾಡ್ತಿ, ಸಣ್ಣದು ಮಾಡು.
ಈಗ ಇಲ್ಲ, ನಂಗೆ ಗೊತ್ತು, ನಾನು ನಿಮಗೆ ಟೆಸ್ಟ್ ಮಾಡಿದೆ ಅಷ್ಟೇ.
ಹ್ಮ್ ಹಾಂ ನನಗೆ ಗೊತ್ತುಂಟ ಇಲ್ವಾ ಅಂತಲ್ಲ.
ಇಷ್ಟು ಕರೆಕ್ಟ್ ಗೆಸ್ ಮಾಡಿದ್ರು.
ಹಾಂ ಗೆಸ್ ಮಾಡುದಾ? ಅದು ನೀನು ಗೆಸ್ ಮಾಡುದು, ನಾನು ಕರೆಕ್ಟಾಗಿ ಹೇಳೋದು. ಅಲ್ಲೆಲ್ಲ ಬೀಳಿಸ್ಕೊಂಡೆಲ್ಲ ಎಂತ
ಅದನ್ನ ತೊಳಿಲಿಕ್ಕೆ ಉಂಟಲ್ಲ
ತೊಳಿಲಿಕ್ಕುಂಟು. ಹಾಗೆಂತ ಅಲ್ಲಿ ಇಲ್ಲಿ ಅಲ್ಲಿ ರೋಡಿಗೆ ರೋಡಿಗೆ ಹಾಕೊಂಡು ಬಾ.
ಈಗ ಇದು ನೋಡಿ, ಈ ಟ್ರಿಕ್ಸ್
ಯಾರು ಹೇಳಿ ಕೊಟ್ಟದ್ದು?
ನಾನೇ ಮಾಡುದು.
ಹ್ಮ್ ನಾನಲ್ವಾ?
ಅಮ್ಮ ಹೇಳಿಕೊಟ್ಟದ್ದಾಯ್ತು.
ಹಬ್ಬ ಏನಪ್ಪ ಒಪ್ತಿದ್ದು.
ಹಾ, ಯಾಕಂದ್ರೆ ಇದು ಮಾಡಿದೆ ನೀವು.
ಬೇಗ ಬೇಗ ಮತ್ತೆ ಓದ್ಲಿಕ್ಕುಂಟು.
ಅದು ಮಿಕ್ಸ್ ಎಲ್ಲ ನಾನ್ ಮಾಡ್ತೇನೆ ಆಯ್ತಾ?
ನೀನೇ ಮಾಡ್ಲಿಕ್ಕೆ, ನಾನು ಯಾವ್ದು ಮಾಡೋದಿಲ್ಲ ಇವತ್ತು.
ಹಾ, ಬೆಂಕಿ ಹೊತ್ತಿಸುದು ನಾನು.
ಹ್ಮ್
ಹಾ, ನಾನು ಗೊತ್ತುಂಟು ಬೆಂಕಿ ಹೊತ್ತಿಸ್ಲಿಕ್ಕೆ.
ಹ್ಮ್ ಎಲ್ಲ ಗೊತ್ತುಂಟು.
ಎಷ್ಟೆಷ್ಟು ಅಂತ ಹೇಳಿ ಮತ್ತೆ ನಾ ಗೊತ್ತುಂಟು, ಆದ್ರೆ ನಿಮಗೆ ಟೆಸ್ಟ್ ಮಾಡುದು ನಾನು.
ಯಾಕೆ ನಿಂಗೆ ಗೊತ್ತಿಲ್ವಾ? ಹ್ಮ್ ಹ್ಮ್ ನನಗೆ ಟೆಸ್ಟ್ ಇವತ್ತು, ಎಕ್ಸಾಮ್.
ಅಲ್ವಾ?
ಅದು ಇದೆಲ್ಲಿ ಉಂಟು ಬೋರ್ಡ್
ಅಲ್ಲಿ ಅದು ಯಾರು ಬೇಡ.
ಅತ್ತ ಅಲ್ಲ ದೇವಾ.
ಇದೆಷ್ಟು ಪುಟ್ಟ ಪುಟ್ಟ, ಇದು ಯಾರಿಗಮ್ಮ ಅಲ್ಲ, ಮತ್ತೆ ನಾಳೆಗೆ ಬೇಡ, ನಾಳೆಗೆ ನಾನು ಸ್ಕೂಲಿಗೆ ತಗೊಂಡೋಗ್ಲ.
ಸಾಕು, ಸ್ವಲ್ಪ ಇದು ಮಾಡು.
ಹೇಗೂ ನಾನ್ ವೆಜ್ ಅಲ್ಲ ಇದು. ಹಾ, ಎಲ್ಲ ಸಹ ಸ್ಪೆಷಲ್ ಆಗಿ ಏನಾದ್ರು ತರ್ತಾರೆ, ಪನ್ನೀರ್ ಎಲ್ಲ ತರ್ತಾರೆ.
ಹ್ಮ್. ಓ, ನೀನೇನು ತಗೊಂಡೇ ಹೋಗ್ಲಿಲ್ಲ ಪನ್ನೀರೆಲ್ಲ? ಹಾಂ ಹಾಂ.
ತಗೊಂಡೋಗಿದ್ದಾನೆ, ಆದ್ರೆ ನಾನು ಗೋಬಿ ಮಂಚೂರಿ ತಗೊಂಡಿರ್ತೇನೆ. ಒಬ್ಬ ತಗೊಂಡಿದ್ದ ಇಡೀ ಸ್ಕೂಲೇ.
ಎಂತ ಗೋಬಿ ಮಂಚೂರಿ?
ಅಂದ್ರೆ ಯಾರು ಸಹ ಹಾಗೆ ತರುದಿಲ್ಲ, ಪನ್ನೀರ್ ಜಾಸ್ತಿ ಜನ ತರುದು.
ಹ್ಮ್.
ನೋಡಿ, ಇದನ್ನೀಗ ಫಸ್ಟ್ ಚಂದ ತೊಳಿಬೇಕು ನಾವು. ಬನ್ನಿ ತೊಳಿವ, ಬಲೆ ಬಲೆ. ನೋಡಿ, ಇದನ್ನೀಗ ಚಂದ ತೊಳಿಬೇಕು. ನೋಡ, ಈಗ ನೀರನ್ನು ಬಿಸಿ ಮಾಡಬೇಕು ಒಂದು ಪಾತ್ರದಲ್ಲಿ. ನೀರು ಕುದಿ ಬರ್ಲಿ. ಕುದಿ ಬಂತು. ಈಗ ಅರಿಶಿನ ಮತ್ತೆ ಸಾಲ್ಟ್ ಹಾಕ್ಲಿಕ್ಕೆ ಎಷ್ಟು ಹಾಕ್ಲಿಕ್ಕಮ್ಮ?
ಹ್ಮ್ ನಮ್ಮ ಹತ್ರ ಕೇಳಿಕೊಂಟ ಕುಕ್ ಮಾಡ್ಲಿಕ್ಕೆ ಎಲ್ಲ.
ಅಲ್ಲ, ನಾನಲ್ಲ ಟೆಸ್ಟ್ ಮಾಡುದು ನಿಮ್ಮನ್ನು.
ಹಾಂ ಹಾಂ ಹಾಂ. ಅಷ್ಟು ಬೇಡ, ಎಂತ? ಹ್ಮ್ ಹ್ಮ್
ಹಾಕ್ತಾನಲ್ವಾ? ನೋಡಿ ಫ್ರೆಂಡ್ಸ್, ಹಾಕ್ಬೇಕು.
ಹ್ಮ್
ಅದೆಲ್ಲ ಇದಾಯ್ತು. ಕಲರ್ ರೆಡ್ ಫ್ರೆಂಡ್ಸ್.
ಹ್ಮ್ ಹೇಳು ಫಸ್ಟಿಗೆ.
ಇನ್ನು ಸಾಲ್ಟ್ ಹಾಕ್ಬೇಕು ಫ್ರೆಂಡ್ಸ್. ಎಷ್ಟು ಹಾಕ್ತೇನೆ? ಮಿಕ್ಸ್ ಮಾಡ್ಬೇಕಾ?
ಬೇಡ, ಅದು ಮಿಕ್ಸ್ ಆಗ್ತದೆ.
ಅಲ್ಲ, ಅದು ಉಪ್ಪು ಉಂಟಲ್ಲ. ಇದು ನನ್ನನ್ನೇ ತಡೀತಾ ಉಂಟು ಮಿಕ್ಸ್ ಮಾಡುವಾಗ.
ಹ್ಮ್ ಇನ್ನೆಂತ ಹಾಕ್ಬೇಕು?
ಆಯ್ತು, ಇನ್ನು ಅದು
ಯಾವ್ದನ್ನು ಆಯ್ತಂತೆ. ಇನ್ನು ಇದನ್ನ ಹಾಕ್ಬೇಕು, ಯಾವ್ದನ್ನು? ಇನ್ನೆಂತ ಹಾಕ್ಲಿಕ್ಕೆ?
ನನಗೆ ಎಂತ ತಲೆನೇ ಹೋಗ್ತಿಲ್ಲ ಇದು.
ತಲೆ ಇದ್ರಲ್ಲ ಓಡ್ಲಿಕ್ಕೆ ನಿಂಗೆ. ಹ್ಮ್ ಅದು ಅಲ್ಲಿ ಇಡಬಾರ್ದು. ಬೇಡ, ಎಂತ ಇಲ್ಲ, ಅದಕ್ಕೆ ಯಾಕೆ ಹಾಕುದು ಅದಕ್ಕೆ?
ಇದ್ರೊಳಗೆ ಕೆಲವು ಕೆಮಿಕಲ್ ಹಾಕಿರ್ತಾರೆ, ಅದಕ್ಕೆ ನಾವು ತೊಳಿ ತೊಳೆದು ಸಹ ಆಗುದಿಲ್ಲ. ಅದರೊಳಗೆ ಅದೆಲ್ಲ ಹೋಗ್ಬೇಕಾ ಇದೆಲ್ಲ ಹುಳ ಇರ್ತದೆ ಗೊತ್ತಾಗುತ್ತೆ, ವೈಟ್ ವೈಟ್ ಅದೆಲ್ಲ ಹೋಗ್ಬೇಕು.
ಹ್ಮ್ ಮತ್ತೆ ಕೆಲವು ಸಲ ಹುಳ ಇರ್ತದೆ ಅದರಲ್ಲಿ, ಗೊತ್ತಾಗುದಿಲ್ಲ. ಹ್ಮ್ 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 ಮೆಲ್ಲ ಆಗ್ತದೆ.
ಅದಕ್ಕೆ ಹಾಕ್ತೇನೆ, ಹಾಕುವ ಈಗ.
ಹಾಂ ಹ್ಮ್
ಆ ಅಲ್ಲಿ ಕೈ ಇದು ಕೈ ಇಡುವಾಗಿಲ್ಲ, ಒಳ್ಳೆ ಬಿಸಿ ಆಗ್ತದೆ.
ಹ್ಮ್
ಇದು ಒಂದು ನೀರು ಡ್ರಾಪ್ ಸಹ
ಹಾಗೇನಾಗುದಿಲ್ಲ, ಹತ್ತಿರದಿಂದ ಬಿಡ್ಬೇಕು. ಏಳು ಮಾಡುವಾಗ ನಾಳೆ ಬೆಳಿಗ್ಗೆ ಆಗ್ತದೆ.
ಇಲ್ಲ, ನಾನು ಹಾಕ್ತೇನೆ, ಪ್ಲೀಸ್ ಪ್ಲೀಸ್.
ಆಯ್ತಾಯ್ತು,
ನೋಡಿ ಫ್ರೆಂಡ್ಸ್, ಅಮ್ಮನೇ ಹೇಳಿದ್ದು ನಾನೇ ಮಾಡ್ಬೇಕು ಅಂತ.
ಅದು ಸ್ಪೂನ್ ತೊಳಿ ಇನ್ನು, ಹಾಗೆ ಯೂಸ್ ಮಾಡೋದಲ್ಲ.
ನಂಗೆ ಗೊತ್ತು, ನಾನು ನಾನು ಅಪ್ಪಯ್ಯ.
ಹ್ಮ್ ಕರೆಕ್ಟ್. ಅವಳ ಅಪ್ಪ ಹಾಗೆ ಒಟ್ಟು ಇದು ಮಾಡ್ದವ್ರು. ಕಿಚನ್ಗೆ ಬಂದ್ರೆ ತಲೆ ಬಿಸಿ ಆಗುದು. ಅದಕ್ಕೆ ಮುಚ್ಚಿಡ್ಬೇಕಲ್ಲ. ಹ್ಮ್ ಹ್ಮ್ ಇನ್ನೆಷ್ಟೊತ್ತು ಇಡ್ಲಿಕ್ಕೆ?
ಹಾ, ಅದಕ್ಕೆ ಫಸ್ಟ್ ಮಿಕ್ಸ್ ಮಾಡ್ಬೇಕು. ನೋಡಿ ಫ್ರೆಂಡ್ಸ್,
ಒಂದು ಟೂ ತ್ರೀ ಮಿನಿಟ್ಸ್ ಇಟ್ಟರೆ ಸಾಕು.
ಅಷ್ಟು ಅಷ್ಟುಂಟು ಮಿನಿಟ್ಸ್.
ಹ್ಮ್ ಬಾಯ್ಲ್ ಆಗ್ಬಾರ್ದು, ಜಸ್ಟ್ ಟೂ ಮಿನಿಟ್ಸ್ ಸಾಕು. ಆಗದು.
ಹೈ ಫ್ಲೇಮ್ ಅಲ್ಲಿ ಇರ್ಬೇಕು.
ಹ್ಮ್ ಆಗ ಟೂ ಮಿನಿಟ್ಸ್ ಇಟ್ಟರೆ ಸಾಕು.
ಇಡ್ಲಿಲ್ಲ, ಇಲ್ಲಿ ಮಾಡ್ಬೇಕು. ವಾವ್, ನೋಡಿ ಫ್ರೆಂಡ್ಸ್, ಎಲ್ಲೋ ಎಲ್ಲೋ ನೋಡಿ, ಎಲ್ಲೋ ಎಲ್ಲ ದಟ್ಟಿ ಫೆಲೋ ಸಿಟ್ಟಿಂಗ್ ಆನ್ the buffalo. ನೋಡಿ ನೋಡಿ, ಇದು ಈಗ ತಣಿಬೇಕು ಸ್ವಲ್ಪ ಹೊತ್ತು.
ಹಾಂ, ಇದನ್ನ ಹೇಳು ಫಸ್ಟ್, ಮತ್ತೆ ಅದು. ಹ್ಮ್
ಈಗ ಇದು ತಂದಿದೆ. ಮತ್ತೆ ಈಗ ಎರಡು ಸ್ಪೂನ್ ಮೈದಾ ಹುಡಿ.
ಎರಡು ಸ್ಪೂನ್ ಕಾರ್ನ್ ಫ್ಲೋರ್ ಪೌಡರ್. ಅದರದ್ದು ಮತ್ತೆ ಇದು ಕಾರ್ನ್ ಪೌಡರ್ ಇದು ಗೊತ್ತೇ ಆಗುದಿಲ್ಲಲ್ಲ ಕಲರ್ ಇದು ಎಂತ ನಂಗೆ ಗೊತ್ತಿಲ್ಲ, ಇದು ಇಷ್ಟೇ ಹಾಕ್ಲಿಕ್ಕ ಅಂತ. ಎಲ್ಲರೂ ಬೇಕಾದ್ರೆ ಮತ್ತೆ ಬೇಕಾದ್ರೆ ಸೇರಿಸ್ಬೋದು, ಈಗಲೇ ಹಾಕ್ಬೇಕು ಅಂತ ಇಲ್ಲ. ಇದಕ್ಕೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಈಗ ಹಾಫ್ ಸ್ಪೂನ್ ಗರಂ ಮಸಾಲ. ಇದಕ್ಕೀಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪೇಸ್ಟ್ ಹಾಕಬೇಕು. ಅಮ್ಮ ಇದ್ರಲ್ಲಿ ಇಲ್ವಾ?
ಹ್ಞೂ
ನೋಡಿ ಇದು ಖಾಲಿ ಆಗಿದೆ, ಅದಕ್ಕೆ ಇದನ್ನೇ ಅಡ್ಜಸ್ಟ್ ಮಾಡುವ. ಇನ್ಯಾರು ರಾತ್ರಿ ಹೋಗುದು ಅಂಗಡಿಗೆಲ್ಲ. ಈಗ ಹಾಕುವ, ಇದನ್ನು ಕೈಯಲ್ಲಿ ಹಾಕುವ, ನಿಜ ಸ್ಪೂನಲ್ಲಿ ಹಾಕ್ಲಿಕ್ಕೆ ಅದು ಅಂಟಂಟು, ಅದ ಅಂಟಂಟಿರ್ತದಕ್ಕ.
ಸ್ಪೂನಲ್ಲಿ ಹಾಕಲ್ಲ ಹೀಗೆ. ಇಲ್ಲ ಅಕ್ಕ, ಹಾಕಂತ ತೆಗೆದು
ಹಾಂ
ಹಾಕು.
ಸ್ಪೂನಲ್ಲಿ ನಾನು ಕೈಯಲ್ಲಿ ಹಾಕುದಂದ್ರೆ ನಮಗೆಲ್ಲ, ನಮಗೆ ಅಂತಲ್ಲ, ನನಗೆ ಅಲ್ಲ, ಅಮ್ಮ ತಿನ್ನುದಿಲ್ಲ.
ಕೈ
ಸಾಕಮ್ಮ,
ಹಾಕು ಸ್ವಲ್ಪ, ಒಂದು ಸ್ಪೂನ್ ಅಷ್ಟು, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕು.
ನಂಗೆ ಸ್ಮೆಲ್ ಇಷ್ಟ ಇಲ್ಲ. ಇದಲ್ಲ ಇನ್ನೊಂದು ಬರ್ತದೆ, ಇದೇ ಪೌಡರ್ ಎಂತದು.
ಹ್ಞೂ ಇಂಗು.
ಹಾ ಹಿಂಗೆ ಹಾ ಸಾಕ.
ಹ್ಞೂ ಸಾಕು.
ಸ್ವಲ್ಪ ಬೇಕಾದ್ರೆ ಪೆಪ್ಪರ್ ಪೌಡರ್ ಇರಲಿ, ಕಾಲು ಸ್ಪೂನ್ ಅಷ್ಟು ಬೇಕಾದ್ರೆ ಮಾತ್ರ. ನೋಡಿ ಸ್ವಲ್ಪ ಇದು ಉಪ್ಪು ಹಾಕಬೇಕು. ಇದು ಉಪ್ಪು ಇದು ಎಂತ ಅದು ಚಟ್ಟೆ ಚಟ್ಟೆ ಆಗಿರ್ತದಲ್ಲ, ಅದು ಹಾಕ್ಬೋದು.
ಕಲ್ಲುಪ್ಪು ಮಾರೈತಿ.
ಅಲ್ಲ ಕಲ್ಲುಪ್ಪು, ಇದು ಕಲ್ಲುಪ್ಪು, ಹುಡಿ ಉಪ್ಪು ಹಾಕ್ಬೇಕು, ಹಾಕ್ಬೋದು.
ಹಾಂ, ಹುಡಿ ಉಪ್ಪು,
ನಾವು ಕಲ್ಲುಪ್ಪು ಹಾಕ್ತೇವೆ, ಯಾಕಂದ್ರೆ ನಾವು ಯೂಸ್ ಮಾಡುದಿಲ್ಲ.
ಚಟೆ ಚಟೆ ಉಪ್ಪು. ಛೀ, ಅದರಲ್ಲೇ ನೀನು ಮಿಕ್ಸ್ ಮಾಡ್ದ ಉಪ್ಪ ಏನಪ್ಪ ಕೈ ತೊಳೆದು.
ಈಗ ಸ್ವಲ್ಪ ಸ್ವಲ್ಪ ಬೇಡ ಬೇಡ, ಸ್ವಲ್ಪ
ಹ್ಞೂ ನಾನು ಹಾಕ್ತೇನೆ ನೀರು. ಅಲ್ಲ, ನಿನ್ನ ಕೈಗೆ ಹಾಕ್ತೇನೆ, ನೀನು ಮಿಕ್ಸ್ ಮಾಡೋದನ್ನ ಹಾಗೆ. ಏ ಶಿ, ಎರಡು ಕೈ ಹಿಡಿಬೇಡ ಗಲೀಜು, ಒಂದು ಕೈಲಿ ರೈಟ್ ಹ್ಯಾಂಡಲ್ಲಿ ಮಾತ್ರ.
ಸ್ವಲ್ಪ ಸ್ವಲ್ಪ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು.
ಹ್ಞೂ ಹ್ಞೂ ಹಾಂ ಮಿಕ್ಸ್ ಮಾಡಲ್ಲ.
ಮಿಕ್ಸಿಗೆ ಕೈಗ ಕೈಯಲ್ಲಿ ನೋಡಿ ಈಗ ಗಟ್ಟಿ.
ಹ್ಞೂ
ನಂಗೊಳ್ಳೆ ಬಲ ಉಂಟು, ಅಮ್ಮಿ ಅಮ್ಮನಿಗಾದ್ರೆ ಬಲ ಇಲ್ಲ.
<laughs> ನಿಮಗೆ ಬಲ್ಲ ಅಲ್ಲ, ಅಮ್ಮಂಗೆ ಬಲ್ಲ ಇಲ್ಲ.
ಹ್ಮ್ ಅದಕ್ಕೆ ಒಳ್ಳೆ ನೀರು ಹಾಕ್ತಾನೆ, ಸ್ವಲ್ಪ ನೀರು ಹಾಕ್ಬೇಕಾ ಅಂತ.
ಹ್ಞೂ ಹ್ಞೂ ಈಗ ಪೌಡರ್ ಸಾಕಾಗಲಿಲ್ಲ, ನಾನು ಹೇಳಿಲ್ವ ಹಾಕು ಹಾಕು ಅಂತ.
ನೀವೇ ಹೇಳಿದ್ದು, ಅದನ್ನ ಟೆಸ್ಟ್ ಮಾಡಿ ಹೋದದ್ದು.
ಮತ್ತೆ ನಿಂಗೆ ಗೊತ್ತಿರೋದಂತೆಲ್ಲ. ಹ್ಞೂ ಈಗ ಹಾಗಾದ್ರೆ
ಹೋಗಿ ಹೋಗಿ ನಂಗೇನೆ ಮತ್ತೋಯ್ತು ನಿಮಗೆ ಟೆಸ್ಟ್ ಮಾಡಿ.
ಹಾಂ ಸ್ವಲ್ಪ ಪೌಡರ್ ಹಾಕ್ಬೇಕು ಅದಕ್ಕೆ.
ನೋಡಿ ಮೈದಾ, ಕಾರ್ನ್ ಮತ್ತೆ ಇದೆಂತ ಮೆಣಸಿನ ಚಿಲ್ಲಿ ಪೌಡರ್ ಹಾಕಿದ್ದೇವೆ.
ಚಿಲ್ಲಿ.
ಈಗ ಮಿಕ್ಸ್ ಮಾಡುವ. ನೀರು ಹಾಕಿ, ಮಿರ್ಚಿ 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 ಸ್ವಲ್ಪ ಮಿರ್ಚಿ. ಇಲ್ಲಿ ಬಿಸಿ, ಅಲ್ಲಿ ತಂಪು. ನೀರು ಹಾಕುವಾಗ.
ಬೇಗ ಬೇಗ ಮಾಡಿ, ಯಾವಾಗ ಹಾಕ್ಲಿಕ್ಕೆ ಇದು?
ಆಯ್ತು, ನಾಳೆ ಬೆಳಿಗ್ಗೆ ಹ್ಮ್ ನಾಳೆ ಸ್ಕೂಲಿಗೆ ಸಹ ತಗೊಂಡು ಹೋಗ್ತೇನೆ.
ಹಾಂ, ಸ್ಕೂಲಿಗೆ ತಗೊಳ್ಬೇಕಾ? ಅದು ಬೇರೆ ಮಾಡಬೇಕು, ಅಲ್ಲಿ ಕಟ್ ಮಾಡಿ ಬೇಯಿಸಿಟ್ಟದ್ದು, ಇದು ಮಾಡಿಟ್ಟದ್ದು ಉಂಟಲ್ಲ ಬಿಸಿ ಮಾಡಿ.
ಅದೆಲ್ಲ ಯಾವಾಗ ಆಗ್ಲಿಕ್ಕೆ?
ಅದೇ ಆದರೆ ತಗೊಳ್ಳೋದಿಲ್ಲ ಅಂದ್ರೆ ಬೇಡ.
ನಾಳೆ. ನಾನು ಹೇಳುದೇ ಸೆವೆನ್ ತರ್ಟಿಗೆ, ಅಚ್ಚ ಕೆಲವೊಮ್ಮೆ ಅಚ್ಚ ಕೆಲವೊಮ್ಮೆ ಏಯ್ಟಿಗೆ ಹೇಳುದು ನಾನು.
ಓ, ನೀನು ಬೆಳಿಗ್ಗೆ ಮಾಡಬೇಕು. ಶೀ, ನಾಚಿಕೆ ಆಗೋದಿಲ್ಲ ಹೇಳಲಿಕ್ಕೆ.
ಅದು ರಾತ್ರಿ ಮಲಗುದು ಲೇಟ್. ಅಮ್ಮನೆ ಬಿಗ್ ಬಾಸ್ ನೋಡುದು, ಅವರಿಗೆ ಬಿಗ್ ಬಾಸ್ ಆಗ್ಲೇಬೇಕಿಲ್ಲ, ಅದು ಆಗುದೇ ಇಲ್ಲ ಅವರಿಗೆ. ಏ ನಂಗೆ ಇಷ್ಟನೇ ಇಲ್ಲ, ಅಲ್ಲ ನಂಗೆ ಹೆದರಿಕೆ ಆಗ್ತದೆ.
ನಿನ್ನ ಹತ್ರ ಯಾರು ಹೇಳಿದ್ದಾರೆ ನೋಡ್ಲಿಕ್ಕೆ? ನೀನು ನೋಡಬಾರ್ದು, ನೀನು ಮಲಗಬೇಕು ನಿನ್ನ ಟೈಮಿಗೆ. ಆಹ್ ಆಯ್ತಾ?
ಹ್ಮ್ ಅಬ್ಬಾ ಇಲ್ಲಿ ನೋಡಿ ಅಂಟಂಟು.
ಹ್ಞೂ ಹ್ಞೂ ಬೇಗ ಬೇಗ.
ವಾವ್ ಯಮ್ಮಿ. ಇನ್ನು ಸ್ವಲ್ಪ ಹಾಕ್ಬೇಕಂತ ನೀರು.
ಹ್ಞೂ ಹ್ಞೂ ಸಾಕು.
ಎಣ್ಣೆಗೆ ಬಿಡ್ಬೇಕು. ಈಗ ಫಸ್ಟ್ ಒಂದು ಟ್ರೈ ಮಾಡ್ತೇನೆ.
ಎಣ್ಣೆ ಬಿಸಿಯಾಗಿದೆ.
ಒಳ್ಳೆ ಬಿಸಿ ಆಗಿದೆ.
ಹ್ಮ್
ಈಗ ನಾನೊಂದು ಫಸ್ಟ್ ಟ್ರೈ ಮಾಡ್ತೇನೆ, ಯಾಕಂದ್ರೆ ಅದು ಎಂತ ರಕ್ತದೆ.
ನೀನೆಲ್ಲಿ ಜಂಪ್ ಮಾಡಿದ್ದು?
ಇದು
ಮೆಲ್ಲ ಬಿಡು, ಮೆಲ್ಲ. ಅದಕ್ಕೆ ಮೇಲಿಂದಲ್ಲ ಅದರಡ್ತದೆ. ಇದು ಎಣ್ಣೆ ನಿನ್ನೆ ನಾವು ಪೊಟ್ಯಾಟೊ ಫ್ರೈ ಮಾಡಿದ್ವಿ, ಅದರದ ಎಣ್ಣೆ. ಅದಕ್ಕೆ ಸ್ವಲ್ಪ ಬೇರೆ ಎಣ್ಣೆ, ಹೊಸ ಎಣ್ಣೆ ಹಾಕಿದ್ದು.
ತುಂಬಾ ಹಾಕ್ಬೇಕಾ?
ಹಾಗಾದ್ರೆ ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಉಂಟು.
ಇಷ್ಟಿಷ್ಟು ಹಾಕ್ಬೇಕಾ?
ಒಂದೊಂದೇ ಹೀಗೆ ಬಿಡು ಬಿಡು ಇದರಲ್ಲಿ. ನಾನು ಮಾಡ್ಲಿಯಾ?
ಬೇಡ ಬೇಡ, ನನ್ಗ ಅಲ್ಲ, ನಂಗೆ ಯಾವಾಗ ಸಿಗುದಿಲ್ಲಲ್ಲ ಮಾಡ್ಲಿಕ್ಕೆ.
ಅವಳು ಅವಳೊಂಥರ ಚೊರೆ ಅವಳು. ಮೀಡಿಯಂ ಫ್ಲೇಮಲ್ಲಿ ಇರಬೇಕು. ಮೀಡಿಯಂ ಫ್ಲೇಮಲ್ಲಿ ಇಡಿ.
ಸಾಕು, ಅಷ್ಟು ಬೇಯಲಿ ಅಲ್ಲ ಅದು. ಅದು ಸ್ವಲ್ಪ ಆಗಿರ್ಬೇಕಾಯ್ತಾ? ಯಾಕಂದ್ರೆ ಅದು ಕರ್ಪೂರ ಕರ್ಪೂರ ಟೈಪ್ ಆಗ್ಬೇಕು.
ಹಾಕು ಋತ್ವ, ಬಿಡಿಸಿ ಬಿಡಿಸಿ ಹಾಕ್ಬೇಕು.
ಹ್ಮ್
ನಾನು ಹಾಕ್ತೇನೆ, ಮತ್ತೆ ಒಳ್ಳೇದಾಗದಿದ್ರೆ ನನಗೆ ಗೊತ್ತಿಲ್ಲ.
ಹಾ ಹಾಕಿ. ಇದೊಂದು ಇದು ಟೇಸ್ಟ್ ಮಾಡಿ ನೋಡ್ತೇನೆ ಆಯ್ತಾ ಫ್ರೈ. ನೋಡಿ, ಇದೀಗ ಆಗಿದೆ.
ಹ್ಮ್
ಇದನ್ನೀಗ ಬೌಲಿಗೆ ಹಾಕುವ. ಇದನ್ನು ಟೂ ಟೈಮ್ಸ್ ಫ್ರೈ ಮಾಡ್ಲಿಕ್ಕೆ ಉಂಟು. ನೋಡಿ, ಒಳ್ಳೆ ಬಾಯಿಂದ ನೀರು ಬರ್ತಾ ಉಂಟು ನೋಡ. ಒಂದು ಟೇಸ್ಟ್ ನೋಡ್ತಾನೆ ಹೇಗಿರ್ತದೆ ಅಂತ.
ಇದು ಗೋಬಿ.
ಇದು ಗೋಬಿ, ಒಂದು ಗೋಬಿ ಮಂಚೂರಿ ಆಗ್ಬೇಕು.
ಹ್ಮ್
ಬಿಸಿ ಉಂಟು ಸ್ವಲ್ಪ, ಸ್ವಲ್ಪ ತಣ್ಣೀವ. ಇದೊಳ್ಳೆ ಅಂಬ್ರೆಲ್ಲ
ಹ್ಮ್
ಬೇಕಾ ಫ್ರೆಂಡ್ಸ್? ಈಗ ಈಗ ಫ್ರೆಂಡ್ಸ್
ಈಚೆ ಇಲ್ಲಿ ಬಿಸಿಯಾ ಉಂಟಾ? ಎಂತ ಅದು? ಹೇಗುಂಟು? ಎಂತ ಇದ್ದಾಗೆ?
ಚಿಕನ್ ಆಗಿಲ್ಲ
ಹೋಟೆಲಲ್ಲಿ ಇದ್ದಾಗೆ ಉಂಟಾ?
ಅಂದ್ರೆ ಹೋಟೆಲಲ್ಲಿ ಕೊಡ್ತಾರಾ?
ಹೋಟೆಲ್ ಇಲ್ಲ.
ಅದು ಸಾಫ್ಟ್ ಅಲ್ಲ ಅದು ಮಂಚೂರಿ, ಅದು ಸಾಫ್ಟ್ ಅಲ್ಲ.
ಹ್ಮ್ ಮಂಚೂರಿ. ಇದು ಕ್ರಿಸ್ಪಿಯಾಗಿ ಉಂಟು.
ನಿಮಗೆ ಸಂಜೆದ ಕೊಳ್ಳೆ ಆಗ್ತದಂತೆಲ್ಲ ಕರ್ಕೋದು.
ಇದು ಸ್ನ್ಯಾಕ್ಸ್ ಥರ. ಹ್ಮ್ ಹ್ಮ್ ಅರ್ಜೆಂಟಿಗೆ ಇಷ್ಟೇ ಮಾಡ್ಬೋದು, ಒಳ್ಳೇದು. ಎಂತ ಇದೆಲ್ಲ ಕೆಚಪ್ ಮತ್ತು ಸಾಸ್ ಎಲ್ಲ ಹಾಕುದಿಲ್ಲಲ್ಲ ಅಲ್ಲ?
ಇದು ಒಳ್ಳೇದು.
ಹ್ಮ್
ಮಾತ್ರ ಮೈದಾ.
ಹಾಂ, ಅದು ಒಂದು ಮಾತ್ರ. ರೈಸ್ ರೈಸ್ ಪೌಡರ್ ಹಾಕಬೇಕು.
ಇದೊಂದು ಇದೊಂದು
ಆ ನೀನು ಹಾಗಿದ್ರೆ ನಾನು ಖಾಲಿ ಮಾಡು.
ಇದು ಇದೊಂದು ಪ್ಲೀಸ್. ನಾನು ಬೀಳ್ತಿದ್ದೇನೆ ಇದನ್ನು ಟೇಸ್ಟ್ ಆಗಿ.
ಎಂತ ಮಾಡಿದ್ದು ಮಾಡಿದ್ದೆ?
ನೋಡಿ, ಇದನ್ನು ನಾವು ಟೂ ಟೈಮ್ಸ್ ಫ್ರೈ ಮಾಡಿದ್ವಿ. ಇನ್ನು ಮಂಚೂರಿ ಮಾಡುದು. ನೋಡಿ, ಈಗ ಒಂದು ಪಾತ್ರಕ್ಕೆ ಎಣ್ಣೆ ಹಾಕ್ಬೇಕು. ಫಸ್ಟ್ ಬೆಳ್ಳುಳ್ಳಿ ಹಾಕ್ಬೇಕು. ಬೆಳ್ಳುಳ್ಳಿಯನ್ನು ಫ್ರೈ ಮಾಡಬೇಕು. ಮತ್ತೆಂತ ಈಗ ಜಿಂಜರ್ ಹಾಕ್ಬೇಕು.
ಗಾರ್ಲಿಕ್ ಮತ್ತು ಜಿಂಜರ್ ಇದು ಸ್ಮೆಲ್ ಎಲ್ಲ ಹೋಗ್ಬೇಕು ಹಾಕಿ.
ಈಗ ಕ್ಯಾಪ್ಸಿಕಮ್.
ಒಳ್ಳೆ ಸ್ಮೆಲ್ ಬರ್ತಾ ಉಂಟು ಈಗಲೇ. ಸ್ಲೋ ಇಡಮ್ಮ.
ಫ್ರೆಂಡ್ಸ್, ಈಗ ನೀರುಳ್ಳಿ ಹಾಕ್ಬೇಕು.
ಫಸ್ಟ್
ಈಗ ನೋಡಿ, ಟೊಮೆಟೊ ಸಾಸ್ ಹಾಕ್ಬೇಕು. ಚಿಲ್ಲಿ ನೋಡಿ, ಈಗ ಚಿಲ್ಲಿ ಸಾಸ್. ಈಗ ನೋಡಿ ಸೋಯಾ ಸಾಸ್.
ಸ್ಮೆಲ್
ಇದು ಚಂದ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಬೇಕು. ನೀರು ಯಾಕೆ?
ಕುದಿ ಬರುವಾಗ ಇದನ್ನು ಹಾಕ್ಬೇಕು. ಫ್ರೈ ಮಾಡಿಟ್ಟ ಗೋ ಮಂಚೂರಿ ಗೋಬಿಯನ್ನು ಇದರೊಳಗೆ ಹಾಕ್ಬೇಕು. ನೋಡಿ, ಫ್ರೈ ಮಾಡ್ಬೇಕು. ಕರಂಚಿತ ವಾವ್, ಬಾಯಿಂದ ನೀರ್ ಬರ್ತಾ ಉಂಟು ನೋಡಿ.
ಇಲ್ಲವಾ?
ಆಸೆ ಆಗ್ತುಂಟು ಈಗಲೇ, ಯಾವಾಗೊಮ್ಮೆ ಟೇಸ್ಟ್ ಮಾಡ್ತೇನೆ ಅಂತ.
ಫಸ್ಟ್ ಟೂ ಟೈಮ್ಸ್ ಫ್ರೈ ಮಾಡ್ತೇವಲ್ಲ, ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತದೆ.
ನೀನು ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕು. ಅಷ್ಟು ಯಾರು ತಿಂತಾರೆ?
ಇಲ್ಲಿ ಒಳ್ಳೆ ಆಗ್ತದೆ ಅದು ಟೇಸ್ಟ್.
ನಂಗೆ ಒಳ್ಳೆ ಆಗುದಿಲ್ಲ ಅಮ್ಮ. ಆಯ್ತು, ರೆಡಿ ಆಯ್ತು.
ಅದಕ್ಕೆ ಅದಕ್ಕೆ ಸ್ವಲ್ಪ ಮಸಾಲ ಕಡಿಮೆ ಆಯಿತು. ಮಸಾಲ ಅಂದರೆ ಇದು ಸಾಸ್
ಸಾಕಲ್ಲ?
ರೆಡಿ ಆಗಿದೆ. ಇನ್ನು ಇದಕ್ಕೆ
ರೆಡಿ. ಹ್ಮ್ ನೋಡಿ ಫ್ರೆಂಡ್ಸ್, ಗೋಬಿ.
ಎಂತ ಸ್ವೀಟ ಖಾರವಾ? ಹಾಂ, ಸ್ವೀಟ ಖಾರವಾ?
ಹ್ಮ್ ಮಿಡಲ್.
ಸ್ವೀಟ್ ಇಷ್ಟ, ಖಾರ ಇಷ್ಟ ನಿಮಗೆ?
ವಾ, ಒಳ್ಳೆ ಉಂಟು ಟೇಸ್ಟ್. ನೀವು ಸಹ ಮಾಡಿ ನೋಡಿ. ನಾನು ಮಾಡಿದ್ ಮಾತ್ರ ತಿನ್ಬೇಕು, ತಿನ್ಬೇಕಲ್ಲ, ಮಾಡಿ ಮಾಡ್ಬೇಕು ನೀವು, ಇಲ್ಲದಾದ್ರೆ ಅಷ್ಟು ಒಳ್ಳೆ ಆಗಲ್ಲ. ಕೊತ್ತಂಬರಿ ಸೊಪ್ಪು ಒಳ್ಳೆ ಆಗಿದೆ. ನಂಗೆ ಬಾಯಲ್ಲಿ ನೀರು ಬರ್ತದೆ ಈಗ, ಇದಾಗ್ತಾ ಉಂಟು. ಕರಗಿತ್ತು ಬಾಯಲ್ಲಿ ನೀರು ಬರೋದು ಈಗಲ್ಲೇ ಊಟದೊಟ್ಟಿಗೆ.
ಊಟ ಇವಾಗ ಗೋಬಿ ಮಂಚೂರಿ ರೆಡಿ ಆಗಿದೆ. ಅದು ಯಾಕೆ ಸಾಸ್ ಮಗ ಅದಕ್ಕೆ ಹಾಕಿದಲ್ಲ ಅಷ್ಟು?
ಸಾಸ್ ಇಲ್ಲ, ಅದು ಹೇಗೆ ತಿನ್ಲಿಕ್ಕಂತ ಹೀಗೆ.
ಒಳ್ಳೆ ಉಂಟಂತೆ ಹೇಳಿದ್ಲು. ನನ್ನ ಸಮಾಧಾನಕ್ಕೆ ಹೇಳುದು ಅಂತ. ನಾನು ತಿನ್ನುದಿಲ್ಲ, ಹಾಗಾಗಿ ನನಗೆ ಗೊತ್ತಾಗುದಿಲ್ಲ ಟೇಸ್ಟ್.
ನಾನಲ್ಲ ಮಾಡುದು.
ಹಾಂ, ಅವಳೇ ಮಾಡಿದ್ದಲ್ಲ, ಹಾಗೆ ಒಳ್ಳೆ ಆಗಿದೆ. ನಿಜ ಹೋಟೆಲ್ನಲ್ಲಿ ಹಾಗಾದ್ರೆ.
ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಗೋಬಿ ಮಂಚೂರಿ ಇಷ್ಟ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಗೋಬಿ ಮಂಚೂರಿ ಇಷ್ಟ ಆದವರೆಲ್ಲ. ಹ್ಮ್.